ಇದು ಕಾಡಲ್ಲಿ ಸಿಗೋ ಹತ್ತಿ ಈ ಥರ ಇರುತ್ತೆ. ಇದೊಂಥರ ತಳಿ ಮರ ಅಲ್ಲ, ಇದು ದೊಡ್ಡದು ಮರ ಆಗತ್ತಾ ನೋಡಿ. ಅಲ್ಲಿ ಮರ ಇದೆ, ಹತ್ತಿ ಮರ. ಅಲ್ಲಿ ಹೋಗ್ಬಿಟ್ಟು ತಗೊಂಡು ಬರ್ತಾರೆ. ಅಲ್ಲಿಂದ ಹುಡುಕ್ತಾ ಇದ್ದಾರೆ ನೋಡಿ, ಒಬ್ಬರು ದೂರದಲ್ಲಿ ಹುಡುಕ್ತಾ ಇದ್ದಾರೆ. ಹಾಂ, ಎಸೆದ್ರು ನೋಡಿ, ಅಲ್ಲಿಗೆ ಎಸಿತಾ ಇದ್ದಾರೆ, ತಗೊಂಡು ಬರ್ತಾ ಇದ್ದಾರೆ, ಅಲ್ಲಿಗೆ ಎಸಿತಾ ಇದ್ದಾರೆ ಎಲ್ಲ ಅಲ್ಲಿಂದ. ಇದೆಲ್ಲ ಇವತ್ತೇ ಕಲೆಕ್ಟ್ ಮಾಡಿದ್ದಾ? ಕಲೆಕ್ಷನ್ ಇವತ್ತೇ ಇವ್ರು ಕಲೆಕ್ಟ್ ಮಾಡಿದ್ದಾರೆ ಇಷ್ಟೊಂದು. ಎಷ್ಟು ದಿನಕ್ಕೊಮ್ಮೆ ಬರ್ತೀರಾ? How many days? ಎತ್ತನ ಎತ್ತನ ದಿನ?
எத்தனை இதா?
ಹಾಂ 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 ನೋಡಿ ಈ ಥರ ಹತ್ತಿ ತೋರಿಸಿ, ಅದು ತೋರಿಸಿ ತೋರಿಸಿ.
ஒரு ரெண்டு நாள் தான்.
ಈ ಥರ ಹತ್ತಿ ಇರುತ್ತೆ. K G how much? How many K G rupees?
பைசாவா?
ಹಾಂ, ಒನ್ ಕೆ ಜಿ
எழுபது ரூபா. ம்.
ಸೆವೆಂಟಿಯಾ? Okay okay, thank you. ಫ್ಯಾಮಿಲಿಯಾ?
ஆ, family.
Family. ಇದು ಒಂದೇ ಪ್ಲೇಸ್ಲು ಬರುವ ಅನ್ನಿ ಪ್ಲೇಸು ಎಲ್ಲ ಪ್ಲೇಸ್.
இல்லை, எல்லாத்துலேயும் தான்.
ಇದು ಒಂದೇ ಮರದಿಂದ ಕಲೆಕ್ಷನ್ನಾ ಇದು?
ஆ, ஒரு மரம்.
ಓರ್ ಮರ, ಮೂರು ಮರ ಇದಕ್ಕ.
அந்த அந்த மூணு மரம் இருக்கு.
ಎತ್ತನ ವರ್ಷ ಕಲೆಕ್ಷನ್?
ஒரு வருஷத்துக்கு தான், அவ்வளோதான்.
ಹಾಂ ಹಾಂ ಅಲ್ಲ, how many from how many years you are doing this?
இப்போதைக்கு மட்டும் எடுத்து அப்படியே விட்டுறது.
நான் எத்தனை வருஷமா வேலை பார்க்குறேன்?
ಹಾಂ,
அது ஆறு ஏழு வருஷம்.
ಎಷ್ಟು?
ஆறு வருஷம்.
ಆರು ವರ್ಷದಿಂದನೂ ಮಾಡ್ತಿದ್ದೀರಾ? Thank you.
ம்.
ಇದೆ ನೋಡಿ ಹತ್ತಿ ಮರ, ಕಾಡಲ್ಲಿರುವಂಥ ಹತ್ತಿ ಮರ. ಆ ಹತ್ತಿ ಮರದಲ್ಲಿ ಈ ಥರದ್ದು ಬೀಜ ಬರುತ್ತೆ. ಇವರು ಅವಾಗವಾಗ ಬರ್ತಾರೆ ಅನಿಸುತ್ತೆ, ಯಾವಾಗ ವರ್ಷಕ್ಕೊಂದ್ಸರಿನೂ ಬರ್ಬೋದು ಏನೋ ಗೊತ್ತಿಲ್ಲ. ಆದರೆ ಆರು ವರ್ಷದಿಂದನೂ ಇವರು ಕೀಳ್ತಾ ಇದ್ದಾರೆ. ಇಲ್ಲಿ ಬಿದ್ದಿರೋ ಅಂಥದ್ದನ್ನ ಎತ್ಕೊಳ್ತಾರೆ ಅವ್ರು, ಮರ ಏನು ಹತ್ತಕ್ಕೋಗಲ್ಲ. ಬಿದ್ದಿರೋ ಅಂಥ ಎತ್ಕೊಂಡು ಇಲ್ಲೇನೆ ಅದನ್ನು ಕುಟ್ಟಿ ಅದನ್ನೆಲ್ಲ ಕಲೆಕ್ಷನ್ ಮಾಡಿಕೊಂಡು ಕುಟ್ಬಿಟ್ಟು ಹತ್ತಿ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. ಇದಕ್ಕೆ ಎಷ್ಟು ಕೆ ಜಿ ನನಗೆ ಅವ್ರು ಹೇಳಿದ್ರು, ಸೆವೆಂಟಿ ರುಪೀಸ್ ಅಂತ ಕೆ ಜಿ.